ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಒಂದು ಸಾಮುವೇಲ್ ಹದಿನೇಳು ನಲವತ್ತಾರು. ಯೆಹೋವನ ನಾಮದಲ್ಲಿ ನಿನ್ನ ಬಳಿಗೆ ಬರುತ್ತೇನೆ, ಆತನು ಇವತ್ತು ನಿನ್ನನ್ನು ನನ್ನ ಕೈಗೆ ಒಪ್ಪಿಸಿಕೊಡುವನು. ನಾನು ನಿನ್ನನ್ನು ಕೊಂದು ನಿನ್ನ ತಲೆಯನ್ನು ಕಡಿದು ಹಾಕಿ ಫಿಲಿಷ್ಟಿಯರ ಸೈನ್ಯದ ಶವಗಳನ್ನು ಮೃಗ ಪಕ್ಷಿಗಳಿಗೆ ಹಂಚಿಕೊಡುತ್ತೇನೆ. ಇದರಿಂದ ಇಸ್ರಾಯೇಲರೊಳಗೆ ದೇವರು ದೇವರೊಬ್ಬ ಇರುತ್ತಾನೆಂಬುದು ಭೂಲೋಕದವರಿಗೆಲ್ಲ ತಿಳಿದು ಬರುವುದು. ಯುದ್ಧ ಇನ್ನೂ ಪ್ರಾರಂಭವಾಗಿಲ್ಲ. ಯುದ್ಧದಲ್ಲಿ ದಾವೀದು ಜಯ ಹೊಂದಿಲ್ಲ. ಆದರೂ ಕೂಡ ದಾವೀದು ಬಂದು ಗೋಲ್ಯಾತನ ಹತ್ರ ಯುದ್ಧ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅಷ್ಟೇ. ಆದರೆ ಗೋಲಿಯಾತ್ ಬಂದು ಚಿಕ್ಕ ಮಗುವಿಂದಾಗಲೇ ಅವರು ಫಿಲಿಷ್ಟಿಯರ ಹತ್ರ ಯುದ್ಧಕ್ಕೆ ಭಾಳ ಸಲ ಬರ್ತಾರೆ. ಆದರೆ ಅವರು ಸೋತೋಗ್ತಾರೆ. ಎರಡು ಸಲ ನಾವು ಬೈಬಲಲ್ಲಿ ನೋಡ್ತೀವಿ. ಅದಕ್ಕೆ ಒಂದು ಕೃತಜ್ಞ ಒಂದು ಕುತಂತ್ರ ಮಾಡ್ತಾರೆ ಅವರು. ಯಾವ ರೀತಿ ಅಂದರೆ, ನಾವು ಎಷ್ಟು ಯುದ್ಧ ಮಾಡಿದ್ರೆ ಗೆಲ್ಲಕ್ಕಾಗಲ್ಲ ಅಂಥೇಳಿ ಹುಟ್ಟಬೇಕಾದ್ರೇ ಒಬ್ಬ ದಡಗಾತ್ರವಾದ ಬಹಳ ವೆಯ್ಟುಳ್ಳ ಮಗುವನ್ನು ಆರಿಸಿ ಅವ್ರನಿಗೆ ರಾಕ್ಷಸನ ಥರ ಅವನಿಗೆ ಗೋರ್ಮೆಂಟೇ ಅವರ ಫಿಲಿಷ್ಟಿಯರೇ ಊಟಗಳೆಲ್ಲ ಕೊಟ್ಟು ಚಿಕ್ಕ ಮಗುವಿಂದಲೇ ಅವನ್ನ ತಯಾರು ಮಾಡ್ತಾರೆ. ತಯಾರು ಮಾಡಿಬಿಟ್ಟು ಇಸ್ರೇಲರ ಹತ್ರ ಒಬ್ಬರನ್ನ ಕಳ್ಸೋಣ, ಅವರು ಒಬ್ಬರು ಬರಲಿ, ಇಲ್ಲ ಕೃತಜ್ಞತೆಯಿಂದಲೇ ಜಯಿಸಬೇಕು, ಇಲ್ಲದಿದ್ದರೆ ನ್ಯಾಯವಾಗಿ ಹೋದರೆ ಸೋತೋಗ್ತೀವಿ ಅಂಥೇಳಿ ತಂತ್ರದಿಂದ ಅವನ್ನ ಇಸ್ರೇಲ್ ಅವ್ರನ್ನ ಜಯಿಸ್ಬೇಕಂತೇಳಿ ಕುತಂತ್ರ ಮಾಡ್ತಾರೆ. ಅದರಲ್ಲಿ ಗೋಲಿಯಾತನ್ನು ಇಡೀ ಮನುಷ್ಯರಲ್ಲೇ ಹೈಟು, ಅವನ ದಿಡಗಾತ್ರ, ವೆಯ್ಟು, ಒಂದು ಇಬ್ಬರು ಬಂದರೂ ಕೂಡ ಏನು ಮಾಡೋಕ್ಕಾಗಲ್ಲ. ಇಬ್ಬರನ್ನ ಎತ್ತಿ ಹಿಂಗೆ ಬಿಸಾಡಿದ್ರೆ ಸಾಕು, ಅವ್ರು ಹೋಗಿ ಮೂಳೆಯಲ್ಲಿ ಬಿದ್ದು ಸತ್ತೋಗ್ತಾರೆ. ಅವನು ಗರ್ಜಿಸಿದ್ರೆ ನಲವತ್ತು ದಿನ ಬಂದು ಯಾರಾದರೂ ಒಬ್ಬರು ಬನ್ನಿರಿ ಅಂತ ಗರ್ಜಿಸಿದ್ರೇ ಎದೆ ಒಡೆದು ಹೋಯ್ತು ಅಂತ ನೋಡ್ತೀವಿ. ಆ ರೀತಿಯಾಗಿ ಆ ಗೋಲಿಯಾತನ್ನು ತಯಾರು ಮಾಡಿದ್ರೆ ದಾವೀದನಿಗೆ ಯುದ್ಧದ ಅನುಭವ ಕೂಡ ಇಲ್ಲ. ನಮಗೆಲ್ಲರಿಗೂ ಗೊತ್ತು, ಸೌಲನ್ನು ಡ್ರೆಸ್ ಹಾಕಿದ್ರೆ ಆ ಡ್ರೆಸ್ ಹಾಕೊಳ್ಳೋಕ್ಕೂ ಗೊತ್ತಿಲ್ಲ, ಯುದ್ಧ ಇದಕ್ಕೆ ಮುಂಚೆ ಮಾಡಿ ಅನುಭವವೂ ಇಲ್ಲ. ಆದರೆ ನಾವು ಒಂದು ಸಾಮುವೇಲ್ ಹದಿನೇಳು ಮೂವತ್ತು ನಲವತ್ತಾರನ್ನು ನಾವು ಇವಾಗ ಓದಿದ್ವಿ. ಅದರಲ್ಲಿ ದಾವೀದ ಹೇಳ್ತಾ ಇದ್ದಾರೆ, ಯೇಸುವಿನ ನಾಮದಲ್ಲಿ ನಿನ್ನ ಹತ್ರ ಬರ್ತಾ ಇದ್ದೇನೆ, ಇವತ್ತು ನಿನ್ನನ್ನು ನನ್ನ ಕೈಗೆ ಒಪ್ಪಿಸಿಕೊಡುತ್ತಾರೆ, ನಿನ್ನ ತಲೆಯನ್ನು ಜಜ್ಜಿ ಮೃಗ ಪಕ್ಷಿಗಳೆಲ್ಲ ತಿನ್ನುವುದು, ಇದರಿಂದ ಇಸ್ರೇಲಲ್ಲಿ ದೇವರಿದ್ದಾನೆ ಅಂತ ಭೂಲೋಕದವರಿಗೆಲ್ಲ ಗೊತ್ತಾಗುವುದು ಅಂತೇಳ್ಬಿಟ್ಟು ಅಷ್ಟು ವಿಶ್ವಾಸ ಮಾತುಗಳನ್ನು ಅವ್ರು ಹೇಳ್ತಾರೆ. ಇದಕ್ಕೆ ಕಾರಣ ಏನಂತ ಹೇಳಿದ್ರೆ, ನಾವು ಹೊಸ ಒಡಂಬಡಿಕೆಯಲ್ಲೂ ಕೂಡ ಮುಂಚೆ ಒಂದು ವಾಕ್ಯವನ್ನು ನಾವು ಧ್ಯಾನಿಸಿದ್ವಿ. ಅದರಲ್ಲಿ ಒಂದು ಯೋವಾನ್ ಐದರಲ್ಲಿ ಈ ಥರ ಇದೆ. ಒಂದನೇ ವಾಕ್ಯದಲ್ಲಿ ಒಂದು ಐದು ನಾಲ್ಕರಲ್ಲಿ ಈ ಥರ ಇದೆ, ದೇವರಿಂದ ಹುಟ್ಟಿರುವಂಥದ್ದೆಲ್ಲವೂ ಲೋಕವನ್ನು ಜಯಿಸುತ್ತದೆ. ದೇವರಿಂದ ಯಾರೆಲ್ಲ ಹುಟ್ಟಿರ್ತಾರೋ, ಅಂದರೆ ದೇವರು ಪರಿಶುದ್ಧಾತ್ಮ ಪಾಪಗಳಿಂದ ತೊಳೆಯಲ್ಪಟ್ಟು ದೇವರನ್ನು ಪರಿಪೂರ್ಣವಾಗಿ ಯೇಸು ಸ್ವಾಮಿಯನ್ನು ನಂಬಿಕೆ ಇಟ್ಟವರು, ಅವರು ಮಾತ್ರ ದೇವರಿಂದ ಹುಟ್ಟಿದವರಂಥ ಲೋಕವನ್ನು ಜಯಿಸುತ್ತಾರೆ. ಲೋಕವನ್ನು ಜಯಿಸುವಂಥದ್ದು ನಂಬಿಕೆಯೇ. ಈ ನಂಬಿಕೆಯಿಂದ ಲೋಕವನ್ನು ಜಯಿಸ್ತಾರಂತೆ. ಯೇಸುವೇ ದೇವರೆಂದು ನಂಬುವವರೇ ಇಲ್ಲದೆ ಲೋಕವನ್ನು ಜಯಿಸುವಂಥವ್ರು ಇನ್ಯಾರಿದ್ದಾರೆ? ಈ ರೀತಿಯಾಗಿ ಲೋಕವನ್ನು ಜಯಿಸುವಂಥದ್ದು ನಂಬಿಕೆಯೇ. ಇವನಿಗೆ ಅಪಾರವಾದ ವಿಶ್ವಾಸವಿತ್ತು ದಾವೀದರಿಗೆ. ಏನಂತ ಹೇಳಿದ್ರೆ, ಅವನನ್ನು ನೋಡಿ ಎಲ್ಲರೂ ಎದುರ್ತಾ ಇದ್ದರು. ಸೌಲನಿಗೂ ಎದುರ್ತಾ ಇದ್ದರು. ಅವನು ಎಷ್ಟೋ ಯುದ್ಧಗಳನ್ನು ಗೆದ್ದಿರೋರು. ಮತ್ತು ಅವರು ಅಣ್ಣಂದಿರು, ದಾವೀದನ ಅಣ್ಣಂದಿರು ಅದರಲ್ಲಿ ಇದ್ದರು. ಅವರು ಕೂಡ ಎದುರ್ಕೊಂಡು ಹೋಗದೇ ಇದ್ದರು. ಇವನು ಹೋಗೋನು ಕೂಡ ಭಯಪಡಿಸ್ತಾ ಇದ್ದಾರೆ ಸೌಲನು, ನೀನು ಅವನು ಚಿಕ್ಕ ವಯಸ್ಸಿಂದ ಯುದ್ಧ ಸೂರನು, ನಿನಗೆ ಭಾಳ ಚಿಕ್ಕವನಾಗಿದೆಯಾ, ನಿನಗೆ ಡ್ರೆಸ್ ಹಾಕೋಕ್ಕೂ ಬರಲ್ಲ, ಯುದ್ಧದ ಅನುಭವ ಇಲ್ಲ ಅಂಥೇಳಿ. ಆದರೆ ಇದರಲ್ಲಿ ದೇವರ ಒಂದು ಒಂದು ಪ್ಲ್ಯಾನ್ ಇದೆ, ದೇವರ ಒಂದು ಉದ್ದೇಶ ಇದೆ. ಇದನ್ನು ನಾವು ಇವತ್ತಿನ ದಿನದಲ್ಲಿ ಧ್ಯಾನಿಸೋಣ. ಏನಂದರೆ, ಒಂದು ಕುಟುಂಬಕ್ಕೆ ವಿರೋಧವಾಗಿ ಯಾರೋ ಮಾಂತ್ರಿಕ ಕ್ರಿಯೆಗಳು, ಸೈತಾನ ಕ್ರಿಯೆಗಳು, ಏನೋ ಒಂದು ಆ ಕುಟುಂಬಕ್ಕೆ ವಿರೋಧವಾಗಿ ಸೈತಾನನು ಅವ್ರನ್ನ ಹೇಗಾದರೂ ದೇವರಲ್ಲಿ ಐಕ್ಯತೆ ಇಲ್ಲದಾಗೆ ಬೆಳೆಸಿದಾಗೆ ಅವರ ಆರೋಗ್ಯ ವಿಷಯದಲ್ಲಾಗಲಿ, ಅವರ ಆಸ್ತಿಪಾಸ್ತಿ ವಿಷಯದಲ್ಲಾಗಲಿ, ಅವರ ಆಯುಷ್ ವಿಷಯದಲ್ಲಾಗಲಿ, ಮಕ್ಕಳ ಒಂದು ಕೆಲಸ ಕಾರ್ಯಗಳಾಗಲಿ, ಅವ್ರ ಕೆಲಸ ಕಾರ್ಯಕ್ಕೆ ಹೋಗಿ ಬರೋ ವಿಷಯದಲ್ಲಾಗಲಿ, ಹಣ ಲೋಕದಲ್ಲಿ ಬೇಕಾಗಿರೋ ಅವಶ್ಯಕತೆಗಳು ಹಣದ ವಿಷಯದಲ್ಲಾಗಲಿ, ಈ ವಿಷಯದಲ್ಲಿ ಸೈತಾನ ಬಂದ್ಬಿಟ್ಟು ಕೃತಜ್ಞತೆ ಮಾಡಿ ತಂತ್ರಗಳಿಂದ ನಮ್ಮನ್ನು ಅಳಿಸೋದಕ್ಕೆ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಇದು ನಮಗೆ ಗೊತ್ತಿರೋದಿಲ್ಲ.
ಎಷ್ಟೋ ಸಲ ನಾವು ಮರಣ ಹೊಂದಿರ್ತೀವಿ, ಆದರೆ ಗೊತ್ತಿದ್ದು ಎಷ್ಟೋ ಸಲ ಕಾಪಾಡಲ್ಪಟ್ಟಿದ್ದೀವಿ ಮರಣದಿಂದ. ಗೊತ್ತಿಲ್ಲದೆ ಎಷ್ಟೋ ಸಲ ಏಂಜಲ್ ದೇವರು ಬಂದು ಅವರ ದೇವದೂತರುಗಳನ್ನ ಪ್ರತಿಯೊಬ್ಬರ ಹತ್ರನೂ ದೇವದೂತರು ಇಟ್ಟಿರ್ತಾರೆ. ಆ ದೇವದೂತರಿಂದ ನಮ್ಮನ್ನು ಕಾಪಾಡಿ ನಡೆಸ್ತಾ ಇರ್ತಾರೆ. ಎಷ್ಟೋ ಸಲ ನಾವು ದೇವ್ರು ನಂಬ್ಕೊಂಡಾಗ ಊಟಕ್ಕಿಲ್ಲದಾಗೆ ನಮಗೆ ಆಪತ್ತುಗಳು ಬಂದಾಗ ಕಾಪಾಡೋದು, ಎಷ್ಟೋ ಅನಾರೋಗ್ಯಗಳು ಬರಬೇಕಾಗಿತ್ತು. ಈ ಕೋವಿಡಿಂದಲೂ ನಾವು ಎಷ್ಟೋ ಜನ ಮರಣ ಹೊಂದಿರಬೇಕಾಗಿತ್ತು. ಆದರೆ ಅವ್ರ ಕೃಪೆಯಿಂದ ನಮ್ಮನ್ನು ದಾಚಿ ಅವರ ಹಸ್ತದಲ್ಲಿ ನಮ್ಮನ್ನು ಮರೆ ಮಾಡಿ ಕಾಪಾಡಿ ನಡೆಸ್ತಾರೆ. ಇದರಿಂದ ನಾವು ತಿಳ್ಕೋಬೇಕಾಗಿರೋದು ಏನಂತ ಹೇಳಿದ್ರೆ, ಫಿಲಿಷ್ಟಿಯರು ಇಲ್ಲಿ ಚಿಕ್ಕ ಮಗುವಾಗಿದ್ದಾಗಲೇ ಫಿಲಿಷ್ಟಿಯರು ಬಂದ್ಬಿಟ್ಟು ಗೋಲ್ಯಾತನ್ನ ಎಬ್ಬಿಸಿ ತಂತ್ರದಿಂದ ಇಸ್ರೇಲ್ ಅವ್ರನ್ನ ಜಯಿಸಬೇಕು, ನಾವು ಯುದ್ಧ ಮಾಡಿದ್ರೆ ಆಗಲ್ಲ ಅಂತೇಳಿ ಇಲ್ಲಿ ತಂತ್ರ ಮಾಡಿ ಅವನ್ನ ಗೌರ್ಮೆಂಟಿಂದನೇ ಅವನಿಗೆ ಬೇಕಾಗಿರುವ ರಾಕ್ಷಸಂತರ ಊಟಗಳು ಕೊಟ್ಟು ಮಾಂಸಗಳನ್ನು ಕೊಟ್ಟು ಅವನ ಒಂದು ರಾಕ್ಷಸ ಮೃಗವಾಗಿ ತಯಾರು ಮಾಡ್ತಾ ಇದ್ದಾರೆ. ತಯಾರು ಮಾಡಿ ಒಬ್ಬರು ಬರಲಿ, ಒಬ್ಬರು ಬಂದು ನಾವು ಸೋತ್ರೆ ಅವ್ರಿಗೆ ಗುಲಾಮರು, ಅವ್ರು ಸೋತ್ರೆ ನಾವು ಅವರಿಗೆ ಗುಲಾಮರು ಅಂತ ಹೇಳ್ಬಿಟ್ಟು ಅವರು ಆ ಥರ ತಂತ್ರ ಮಾಡಿ ಜಯವಂದನ ಅಂತೇಳಿ ಪ್ಲ್ಯಾನ್ ಮಾಡ್ತಾಯಿದ್ರೆ ಇದು ಇಸ್ರೇಲ್ ಅವರಿಗೆ ಗೊತ್ತಿಲ್ಲ. ಆದರೆ ದೇವರಿಗೆ ಈ ವಿಷಯ ಗೊತ್ತು. ಇದು ದೇವರಿಗೆ ಗೊತ್ತಾಗಿರೋದ್ರಿಂದ ಯಾರಿಗೂ ಗೊತ್ತಿಲ್ಲ ಆ ತಂತ್ರಗಳು ಮಾಡ್ತಾ ಇರೋದು ಫಿಲಿಷ್ಟಿಯರು. ದೇವರಿಗೆ ಗೊತ್ತಾಗಿ ಅವರನ್ನು ಅಲ್ಲಿ ಮೇಕೆಯನ್ನು, ಅವರ ಅವನು ಸಾಕ್ತಾ ಇದ್ದ ಮೇಕೆಯನ್ನು ಒಂದು ಸಿಂಹ ಬಂದು ಹೊತ್ಕೊಂಡು ಹೋಗೋ ಥರ ಮಾಡ್ತಾರೆ. ಹೊತ್ಕೊಂಡು ಹೋದರೆ ಯಾರು ಸಿಂಹನ ಹಿಂಬಾಲಿಸಿ ಹೋಗಿ ಅದು ಬಾಯನ್ನು ಚೀಳಿಸಿ ಅದು ಮರಿಯನ್ನು ಕಾಪಾಡುವಂಥವ್ರು ಯಾರು ಮಾಡೋದಿಲ್ಲ, ರಿಸ್ಕ್ ತಗೊಳ್ಳೋದಿಲ್ಲ, ಇರಲಿ ಬಿಡು ಅಂತ ಬಿಟ್ಟು ಜೋಪಾನ ಮಾಡ್ಕೊತಾರೆ. ಬಟ್ ಇವನು ಹಿಂದೆ ದೇವರು ಅವನ ಕ್ರಿಸ್ತನು ಅವನ ಹೃದಯ ಅಂತರಾಳದಲ್ಲಿ ಉತ್ ಒಂದು ಉತ್ತೇಜನವನ್ನು ಕೊಟ್ಟು ಪರಿಶುದ್ಧಾತ್ಮ ಅಭಿಷೇಕದಿಂದ ಧೈರ್ಯವನ್ನು ನಂಬಿಕೆಯನ್ನು ಕೊಟ್ಟು ಅವನು ಓಡೋಗಿ ಅದನ್ನು ಬಾಯನ್ನು ಚೀಳಿಸಿ ಸಾಯಿಸಿ ಅದನ್ನು ಕಾಪಾಡ್ತಾನೆ. ಇದು ಒಂದು ಮಾಡಿದ್ರೆ ಸಾಕಾಗದು, ಇನ್ನೂ ಧೈರ್ಯ ಕೊಡಬೇಕಂತ ಕರಡಿಯಿಂದನೂ ಅದನ್ನು ಕಾಪಾಡ್ತಾನೆ. ಅದನ್ನೇ ಅವನು ಸೌಲ್ ಹತ್ರ ಹೇಳ್ತಾನೆ, ಈ ರೀತಿ ನಾನು ದೇವರು ನನ್ನನ್ನು ಅದರ ಬಾಯಿಗಳಿಂದ ತಪ್ಪಿಸಿದ ದೇವರು ಮೇಕೆಗಳನ್ನು ಹಿಡ್ಕೊಂಡು ಹೋದಾಗ ಅಂತ ಹೇಳಿದಾಗ, ಸರಿ ನೀನು ದೇವರು ನೀನು ಕಾಪಾಡಲಿ ಹೋಗಂದಾಗ ಈ ರೀತಿಯಾಗಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಈ ಕಡೆ. ಅದು ಏನಕ್ಕೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಅಂತ ದಾವೀದು ಕೂಡ ಗೊತ್ತಿಲ್ಲ. ಗೋಲ್ಯಾತನ್ನು ಒಡೆದು ಉಳಿಸಿದ್ರ ಮೇಲೆ ಗೊತ್ತಾಯಿತು. ಇದರಿಂದ ನಾವು ಕಲಿಬೇಕಾಗಿರೋ ಪಾಠ ಏನಂತ ಹೇಳಿದ್ರೆ, ನಾವು ದೇವರ ಬೆಳಗಿನ ಜಾವದಲ್ಲಿ ಈ ರೀತಿ ಮೂರರಿಂದ ಐದು ಗಂಟೆವರೆಗೂ ದೇವರ ಪಾದದಲ್ಲಿ, ಪ್ರಾರ್ಥನೆಗಳಲ್ಲಿ, ವಾಕ್ಯದಲ್ಲಿ ನಾವು ದೇವರ ಪಾದದಲ್ಲಿ ಕೂತು ಆತ್ಮಿಕದಲ್ಲಿ ಬೆಳೀತಾ ಇದ್ದಾಗ ನಮಗೆ ವಿರೋಧವಾಗಿ, ಇಸ್ರೇಲಿಗೆ ವಿರೋಧವಾಗಿ ಫಿಲಿಷ್ಟಿಯರು ಕುತ ತಂತ್ರಗಳಿಂದ, ಕೃತಜ್ಞಗಳಿಂದ ಅವ್ರನ್ನ ಅಳಿಸಬೇಕಂತೇಳಿ ಎಷ್ಟೇ ಪ್ರಯತ್ನ ಪಟ್ಟರೂ ದೇ ಈ ಕಡೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ದಾವೀದಿಗೆ ಈ ಥರ ಅವರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಅದು ನಿಮಗೆ ಗೊತ್ತಿಲ್ಲ ಅಂಥೇಳಿ ಇವರಿಗೆ ಟ್ರೈನಿಂಗ್ ಕೊಟ್ಟು ಆ ಸಪ್ತಕ ಸಮಯದಲ್ಲಿ ಅವರು ಗೆಲ್ಲಬೇಕು ಅನ್ನೋ ಸಮಯದಲ್ಲಿ ಫಿಲಿಷ್ಟಿಯರನ್ನ ಒಡೆದು ಉರುಳಿಸೋದಕ್ಕೆ ಅವರು ಇನ್ನೂ ಯುದ್ಧದಲ್ಲಿ ಮಾಡಿಲ್ಲ, ಆಗಿಲ್ಲ, ಅಷ್ಟು ವಿಶ್ವಾಸ ನೋಡ್ರಿ. ಅವ್ರಿಗೆ ಹೇಳ್ತಾರೆ, ಇವತ್ತು ನಿನ್ನನ್ನು ನನ್ನ ಕೈಗೆ ಒಪ್ಪಿಸಿಕೊಡುತ್ತಾರೆ. ಅಂದರೆ ಯುದ್ಧ ಆದಮೇಲೆ ಆ ಮಾತು ಒಪ್ಪಿಸಿಕೊಟ್ರು ಅಂತ ಹೇಳೋದು ಬೇರೆ, ಯುದ್ಧನೇ ಆಗಿಲ್ಲ ಅವ್ನು ನೋಡಿ ಎಲ್ಲ ಎದುರ್ತಾ ಇದ್ರು ಇವತ್ತು ನನ್ನನ್ನು ಒಪ್ಪಿಸಿಕೊಟ್ಬಿಟ್ರು. ಅಂದರೆ ಯುದ್ಧ ನಡೆದಕ್ಕೆ ಮುಂಚೆನೇ ನೀನು ನೀನು ನಾನು ನಿನ್ನನ್ನು ಸಾಯಿಸ್ತೀನಿ, ಪಕ್ಷಿಗಳಿಗೆ ಒಪ್ಪಿಸಿಕೊಡ್ತೀನಿ, ಇದರಲ್ಲಿ ಯೇಸುವೆ ನಿಜವಾದ ದೇವರು ಅಂತ ಎಲ್ಲರೂ ಇಸ್ರೇಲ್ ಜನಗಳಿಗೆಲ್ಲ ಗೊತ್ತಾಗುವುದು. ಈ ರೀತಿಯಾಗಿ ಅವರು ಮಾತಾಡ್ತಾ ಇದ್ದಾರೆ ದಾವೀದು. ಆ ರೀತಿಯಾದ ವಿಶ್ವಾಸದಿಂದ ನಾವು ಈ ಲೋಕದ ಯಾತ್ರೆಯಲ್ಲಿ ಜಯಿಸಬೇಕು. ಇದರಿಂದ ನಾವು ಕಲ್ತಿರೋ ಪಾಠ ಏನಂತ ಹೇಳಿದ್ರೆ, ನಮಗೆ ವಿರೋಧವಾಗಿ ಎಲ್ಲೆಲ್ಲಿ ಮಾಂತ್ರಿಕ ಕ್ರಿಯೆಗಳು, ಮನುಷ್ಯರ ಒಂದು ದುಷ್ಟ ಕಣ್ಣುಗಳು, ಒಂದು ಕೆಟ್ಟವರ ಮಧ್ಯದಲ್ಲಿ, ದುಷ್ಟ ಮನುಷ್ಯರ ಮಧ್ಯದಲ್ಲಿ ನಾವು ಬಾಳ್ತಾ ಇದ್ದೇವೆ. ಎಲ್ಲಿ ನೋಡಿದ್ರೂ ನುಂಗುವ ಥರ, ಮುಳುಗಿಸಿ ಹಾಕುವ ಥರ, ನಮಗೋಸ್ಕರ ಪ್ರಾರ್ಥನೆ ಮಾಡೋರಿಲ್ಲ, ನಮಗೋಸ್ಕರ ಮೇಲಕ್ಕೆ ಎತ್ತವರಿಲ್ಲ, ಉತ್ಸಾಹ ಮಾಡೋರಿಲ್ಲ, ಕಾಲು ಎಳೆಯೋರು, ನಮ್ಮನ್ನು ಅಳಿದು ಅಳಿದೋಗ್ಬಿಡ್ಬೇಕಂತ ನಾವು ಕಷ್ಟಪಟ್ಟು ದೇವ್ರು ಬ್ಲೆಸ್ ಮಾಡಿದ್ರು ಅದನ್ನು ಅಳಿಸೋದಿಕ್ಕಂತಲೇ ಜನಗಳು ಹೃದಯಾಂತರಾಳದಲ್ಲಿ ಆ ಸೈತಾನ ಕ್ರಿಯೆಗಳು ಪ್ರೇರೇಪಿಸಿ ಅದಕ್ಕೆ ಒಪ್ಪಿಸಿಕೊಟ್ಟು ಎಲ್ಲಿ ನೋಡಿದ್ರು ಮೋಸ ವಂಚನೆಯಿಂದ, ಹೊಟ್ಟೆ ಕಿರ್ಚಿಗಳಿಂದ ಅವರು ನಾವು ಕಷ್ಟಪಡ್ತಿರ್ಬೇಕಾದ್ರೆ ಸಹಾಯ ಮಾಡಲ್ಲ. ದೇವರ ಆಶೀರ್ವಾದದಿಂದ ಮೇಲಕ್ಕೆ ಬಂದ್ರೇನು ಅವರಿಗೆ ಹೊಟ್ಟೆ ಕಿರ್ಚಿಯಿಂದ ಅಳೆದು ಹೋಗ್ಬೇಕು ಅಂತಿದ್ದಾರೆ. ನೆಂಟರುಗಳು ಅಕ್ಕದ ಪಕ್ಕದಲ್ಲಿ ಎಲ್ಲ ದುಷ್ಟ ಮನುಷ್ಯರುಗಳ ಮಧ್ಯದಲ್ಲಿ ನಾವು ಬಾಳ್ತಾ ಇದ್ದೇವೆ. ಈ ಸನ್ನಿವೇಶದಲ್ಲಿ ಈ ಗೋಲ್ಯಾತನ ಮೂಲಕ ಅಳಿಸಿ ಹೋಗ್ಬೇಕು ಇಸ್ರೇಲ್ ಅಂತ ಎಷ್ಟೇ ಪ್ರಯತ್ನ ಪಟ್ಟರು ದೇವರು ದಾವೀದನಿಗೆ ಟ್ರೈನಿಂಗ್ ಕೊಟ್ಟು ಯಾವ ರೀತಿ ಗೆದ್ದರು ಅದೇ ರೀತಿ ನಾವು ಆತ್ಮಿಕ ಅಭಿಷೇಕದಲ್ಲಿ ತುಂಬಲ್ಪಟ್ಟು ಈ ಲೋಕದಲ್ಲಿ ದುಷ್ಟ ಮನುಷ್ಯರ ಮಧ್ಯದಲ್ಲಿ, ಸೈತಾನ ಆಕಾಶ ಮಂದಿರ ದುರಾತ್ಮ ಸೇನೆಗಳ ಮಧ್ಯದಿಂದ ನಾವು ಮಾಂಸ ರಕ್ತದಿಂದ ಹೋರಾಡುವಂಥದ್ದಲ್ಲ. ನಮಗೆ ವಿರೋಧವಾಗಿ ಈ ಸೈತಾನ ಕ್ರಿಯೆಗಳಿಗೆ ನಾವು ಜಯ ಹೊಂದೋದಕ್ಕೆ ಯಾವ ರೀತಿ ದಾವೀದನು ಗೋಲ್ಯಾತನ ಹೊಡೆದು ಜಯ ಹೊಂದಿದನು, ಅದೇ ರೀತಿ ಎಲ್ಲ ಸಮಸ್ಯೆಗಳಿಂದ, ಎಲ್ಲ ಹೋರಾಟಗಳಿಂದ ನಮ್ಮ ಪರಿಶುದ್ಧಾತ್ಮನ ಅಭಿಷೇಕದಿಂದ, ನಂಬಿಕೆಯಿಂದ ಎಲ್ಲವನ್ನು ಜಯಿಸಿ ಆ ಪರಲೋಕ ರಾಜ್ಯದಕ್ಕೆ ಸೇರೋವರೆಗೂ, ಆ ನಿತ್ಯ ರಾಜ್ಯಕ್ಕೆ ಸೇರೋವರೆಗೂ ಪರಿಶುದ್ಧಾತ್ಮನು ನಮ್ಮ ಜೊತೆಯಲ್ಲಿದ್ದು ಸಹಾಯ ಮಾಡಲಿ. ಯಾವ ರೀತಿ ದಾವೀದನಿಗೆ ಪರಿಶುದ್ಧಾತ್ಮನ ಅಭಿಷೇಕದಿಂದ ಅವನ ಕತ್ತಿಯನ್ನೇ ತೆಗೆದು ಅವನ ತಲೆಯನ್ನು ಜಜ್ಜಿದ್ರು. ಯೇಸು ಅವನ ಕಲ್ಲನ್ನು ಒಡೆದ್ರೆ ಬೈಬಲ್ ಸ್ಪಷ್ಟವಾಗಿ ಹೇಳುತ್ತದೆ, ಕಲ್ಲನ್ನು ಒಡೆದ್ರೆ ಅವನ ಹಣೆಗೆ ಬೀಳುತ್ತದೆ, ಬಿದ್ದರೆ ಅವನ ಹಿಂದೆ ಬೀಳಬೇಕು. ಆದರೆ ದೇವರ ದೃಷ್ಟಿ ಇಲ್ಲಿ ಬೈಬಲ್ ಹೇಳ್ತದೆ, ಅವನು ಬೊರಳ ಬಿದ್ದನು ಅಂದರೆ ಮುಂದೆ ಬಿದ್ದನು ಅಂತ. ಆದರೆ ಹಿಂದ್ಗಡೆಯಿಂದ ದೇವರು ಜಾಡಿಸಿ ಒದ್ದಿದ್ದಾರೆ ಅಂತ ಹೇಳ್ಬಿಟ್ಟು ವೇದ ವಾಕ್ಯದಲ್ಲಿ ನಾವು ಸ್ಪಷ್ಟವಾಗಿ ನೋಡ್ತೇವೆ. ಅದರಿಂದ ನಾವು ಯಾವ ದೇವರ ಅಭಿಷೇಕದಿಂದ ದೇವರ ಜೊತೆಯಲ್ಲಿ ಸೇರಿ ಲೋಕದಲ್ಲಿರುವ ಸಮಸ್ಯೆಗಳನ್ನೆಲ್ಲ ನಾವು ಜಯ ಹೊಂದೋದಕ್ಕೆ ದೇವರು ತಾಮನೇ ಸಹಾಯ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಈ ವಾಕ್ಯ ಭಾಗವನ್ನು ಆಶೀರ್ವದಿಸಲಿ. ಆಮೇನ್.